38 ಲಕ್ಷ ಕ್ಲಿಯರ್ ಆಗುತ್ತೆ. ನಾನು ಸತ್ರೆ ಗೌರ್ಮೆಂಟೇ ಹೊಣೆ ಆಗುತ್ತೆ ಹೇಳ್ತಾ ಇದ್ದೀನಿ.
ಇಂಥ ಬಡವ್ರ ಮೇಲೆ ಇದು ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡೋರು ಬಿಡ್ತಾವ್ರೆ. ನಮ್ಮನ್ನೆಲ್ಲ 10 ರೂಪಾಯಿ 20 ರೂಪಾಯಿ ಜೀವನ ಮಾಡೋರಿಗೆ ಈ ಬಾಳ ನಮ್ಮ ಹತ್ರ ಏನು ತಿನ್ನಕ್ಕೆ ಬಂದಾರೆ ಮೇಡಮ್ ಇವರು.
ನನಗೇನಾದ್ರು ಇದು ಪ್ರಾಬ್ಲಮ್ ಕ್ಲಿಯರ್ ಆಗಲಿಲ್ಲ ಅಂದ್ರೆ ನಾನು ಪಕ್ಕ ಸತ್ತೇ ಹೋಗ್ತೀನಿ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ.
ಯುಪಿಐ ಹರಿದು ಹರಿದು ಸಿಟ್ಟು ಹೊರ ಹಾಕ್ತಿದ್ದಾರೆ. ಸರ್ಕಾರವೇ ಹೊಣೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. 10 ರೂಪಾಯಿ 20 ರೂಪಾಯಿ ದುಡಿಯೋರ್ ಮೇಲೆ 30 ಲಕ್ಷ 40 ಲಕ್ಷ ಟ್ಯಾಕ್ಸ್ ಹಾಕ್ಬಿಟ್ರೆ ಏನ್ ಮಾಡ್ಬೇಕು ಅನ್ನೋದು ಜನರ ಆಕ್ರೋಶದ ನುಡಿ. ಈ ನೋವಿಗೆ ಕಾರಣ ವಾಣಿಜ್ಯ ತೆರಿಗೆ ಇಲಾಖೆ ಕೊಟ್ಟಿರೋ ನೋಟಿಸ್. ಇದು ಯುಪಿಐ ಯುಗ ಅಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ಯಾಕಂದ್ರೆ ಒಂದ್ 5 ರೂಪಾಯಿ ಲೆಸ್ ಪರ್ಚೇಸ್ ಮಾಡಿದ್ರು, 20 ರೂಪಾಯಿ ಹಾಲಿನ ಪಾಕೆಟ್ ಬೇಕು ಅಂದ್ರೂ ಜನ ಯುಪಿಐ ಮೂಲಕವೇ ವ್ಯವಹಾರ ನಡೆಸ್ತಾರೆ. ಆದ್ರೆ ಇದೇ ಯುಪಿಐ ಕಾಂಡಿಮೆಂಟ್ಸ್ ಅಂಗಡಿ ಇಟ್ಕೊಂಡು ಜೀವನ ನಡೆಸ್ತಿದ್ದ ಜನರ ರಕ್ತ ಹೀರುವಂತೆ ಮಾಡಿದೆ. ಯುಪಿಐ ಮೂಲಕ ವಾರ್ಷಿಕ 40 ಲಕ್ಷ ರೂಪಾಯಿಗಿಂತ ಅಧಿಕ ವಹಿವಾಟು ನಡೆಸಿದ ಬೇಕರಿ, ಕಾಂಡಿಮೆಂಟ್ ಸೇರಿ ಇನ್ನಿತರ ಅಂಗಡಿಗಳಿಗೆ ವಾಣಿಜ್ಯ ತೆರಿಗೆ ಪಾವತಿಸಬೇಕೆಂದು ನೋಟಿಸ್ ಸರಣಿಯಾಗಿ ಬರ್ತಿದೆ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 20, 30, 40 ಲಕ್ಷಕ್ಕೂ ಹೆಚ್ಚು ಟ್ಯಾಕ್ಸ್. ಇದರಿಂದ ಕಂಗಾಲಾಗಿರೋ ವ್ಯಾಪಾರಿಗಳು ನಾವು ಸತ್ತರೆ ಸರ್ಕಾರವೇ ಹೊಣೆ ಅಂತ ಕಿಡಿಕಾರ್ತಿದ್ದಾರೆ.
ನೀವು ಆನ್ಲೈನ್ ಫಸ್ಟು ಆನ್ಲೈನ್ ಶುರು ಮಾಡ್ಬೇಕಾದ್ರೆ ಹೇಳ್ಬೇಕಾಗಿತ್ತು, ಇದಕ್ಕೆಲ್ಲ ತೆರಿಗೆ ಕಟ್ಟಬೇಕು ಅಂತ ಹೇಳ್ಬೇಕಾಗಿತ್ತು. ಅವಾಗ ನಾವು ಮಾಡ್ತಾ ಇದ್ವಾ, ಮುಂದುವರಿಸ್ತಾ ಇದ್ವಾ, ಇಲ್ವಾ ಬಿಡ್ತಾ ಇದ್ವು. ಇವಾಗ ಇವ್ರು ಸಡನ್ನಾಗಿ ಬಂದ್ಬಿಟ್ಟು GST ಇಂದ ನೋಟಿಸ್ ಕಳಿಸ್ಬಿಟ್ರೆ ನಾವು ಎಲ್ಲಿಂದ ತಂದು ಕಟ್ಟೋದು? 42 ಲಕ್ಷ 40 ಲಕ್ಷ ಅಂದರೆ
ಅಂತಲ್ಲ 50 ಲಕ್ಷ 60 ಲಕ್ಷ ಕಟ್ಟೋ ಅಂದ್ರೆ ಎಲ್ಲಿಂದ ಕಟ್ಟೋದು ನಾವು? ಮಕ್ಳಿಗೆ ಫೀಸ್ ಕಟ್ಟೋಕ್ಕೆ ಆಗ್ತಾ ಇಲ್ಲ, ನಮ್ಮ ಜೀವನ ನಡೆಸೋಕ್ಕೆ ಕಷ್ಟ ಆಗ್ತಾ ಇದೆ.
ಸರ್ಕಾರ ಅವ್ರ ಶ್ರೀಮಂತ ಕೋಟಿ ಕೋಟಿ ಇದೆ, ಅವ್ರ ಏನು ಮಾಡ್ತಾ ಇಲ್ಲ. ನಮ್ಮಂಥ ಬಡವ್ರ ಹತ್ರ ಬರೀ 10 ರೂಪಾಯಿ 20 ರೂಪಾಯಿ ದುಡ್ಡು ಜೀವನ ಮಾಡ್ತಾರಲ್ಲ, ಅಂಥದ್ದಲ್ಲೇ ಕಿತ್ಕೊಂಡು ಜೀವನ ಓಡಾಡ್ತಾವ್ರೆ ಇವರು. ನಾವು ಎಲ್ಲಿಗೆ ಹೋಗೋದು? ಇಲ್ಲ ತಂದು ಕಟ್ಟೋದು ಎಲ್ಲಿಂದ ತಂದು ಕಟ್ಟೋದು ಮೇಡಮ್ ನಾವು?
ಯುಪಿಐ ಹರಿಯೋದು ಮಾತ್ರವಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದ ವ್ಯಾಪಾರಿಗಳು ಬಂದ್ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಅದರಂತೆ ಇದೇ 23 ಮತ್ತು 24ರಂದು ಕಪ್ಪು ಪಟ್ಟಿ ಧರಿಸಿ ಬೆಂಗಳೂರಿನಾದ್ಯಂತ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಸಣ್ಣ ವ್ಯಾಪಾರಿಗಳು ಮುಂದಾಗಿದ್ದು, 25ರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ನಿರ್ಧರಿಸಿದ್ದಾರೆ. ಅವತ್ತು ಹಾಲು ಉತ್ಪನ್ನಗಳು ಸಿಗೋದು ಬಹುತೇಕ ಡೌಟ್.
ಲಕ್ಷಾಂತರ ಜನ ಸೇರ್ಪಡೆ ಆಗ್ತಾರೆ 25ನೇ ತಾರೀಕು. ಲಕ್ಷಾಂತರ ಜನ, ಎಂದೂ ಕೇಳರಿಯದಷ್ಟು ಜನ ಫ್ರೀಡಂ ಪಾರ್ಕ್ನಲ್ಲಿ ಸೇರ್ತಾರೆ. ಇಡೀ ಫ್ರೀಡಂ ಪಾರ್ಕ್ ರಸ್ತೆ ಎಲ್ಲ ಬಂದ್ ಆಗುತ್ತೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾರೆ. ಟ್ಯಾಕ್ಸು ಇಲ್ಲ ಅದಕ್ಕೆ, ಹಾಲಿಗೂ ಇಲ್ಲ, ತರಕಾರಿಗೂ ಇಲ್ಲ, ಹಣ್ಣಿಗಿಲ್ಲ, ಬ್ರೆಡ್ಡಿಗಿಲ್ಲ, ಮತ್ತು ಮೊಟ್ಟೆ ಐಟಮ್ಗಿಲ್ಲ, ಮಟನ್ ಐಟಮ್ಗಿಲ್ಲ, ಯಾವುದಕ್ಕೂ ಇಲ್ಲ. ಆದರೆ ತೆರಿಗೆ ಮಾತ್ರ ಕಳಿಸಿದ್ದಾರೆ. ಅದು ಇಲ್ಲಿಗಲ್ ಅಂತ ಹೇಳಿದ್ದು ಅದಕ್ಕೆ ನಾನು ಇಲ್ಲಿಗಲ್. ಇದು ಏನು ಮಾಡ್ತಾ ಇದ್ದಾರೆ ಅಂದರೆ ಜನಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಇದು ಒಂಥರ.